ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಒಂದು ವ್ಲಾಗನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಇವಾಗ ವಾರ್ಡ್ರಬ್ಸ್ ಆಗಿರ್ಬೋದು, ಬೀರು ಆಗಿರ್ಬೋದು ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇವೆರಡೂ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು. ಹಾಗೆ ಈ ರೂಮ್ನು ಕೂಡ ಖಾಲಿ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಇನ್ಯಾವ ರೂಮಿಗೆ ಶಿಫ್ಟ್ ಆಗ್ತಿದ್ದೀವಿ ಅಂತ ನೀವು ಅನ್ಕೋಬೋದು. ಏನು ಎತ್ತ ಅಂತ ನಿಮಗೆ ಕ್ಲಿಯರಾಗಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದೆಲ್ಲ ಕೆಲಸಗಳು ಕಂಪ್ಲೀಟ್ ಆಗಲಿ, ಆವಾಗ ನಿಮ್ಮ ಹತ್ರ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ.
ಹಾಯ್, ಎಸ್, ಇವಾಗ ನಾನು ನೆನ್ನೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಯಾಕಂದರೆ ನೀವು ನೋಡ್ತಾ ಇರ್ಬೋದು. ಸೊ ನಾನು ಬೀರುಗೆ ಹಾಗೆ ಕಬೋರ್ಡ್ಸ್ಗಳಿಗೆ ಆರ್ಗನೈಸ್ ಮಾಡಬೇಕು. ಬಟ್ಟೆಗಳು ಎಲ್ಲನೂ ಕೂಡ ತೆಗೆದಿದ್ದೀನಿ. ಏನಕ್ಕೆ ತೆಗೆದಿದ್ದೀವಿ, ಹಾಗೆ ಇದು ಬೇರೆ ಕಡೆನೇ ಬಂದಿದೆ, ನೀವು ನೋಡ್ತಿರ್ಬೋದು. ಸೊ ಬೇರೆ ಕಡೆ ಇಟ್ಟಿದ್ದೀವಿ. ಏನಕ್ಕೆ ಇಟ್ಟಿದ್ದೀವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಅಡುಗೆ ಮನೆದು ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಮುಗೀತು, ಆದರೆ ಪೇಂಟಿಂಗ್ ಒಂದು ಬಾಕಿ ಇದೆ. ಸೊ ಅದು ಕೂಡ ಮುಗಿದ್ರೆ ಇನ್ನು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಾಗೇ ಅದನ್ನು ಕೂಡ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಧೂಳಿತ್ತು. ಹಳೆ ಮನೆಗಳನ್ನ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂದಾಗ ತುಂಬ ಅಂದರೆ ತುಂಬಾ ಧೂಳಾಗುತ್ತೆ. ಅದು ಎಲ್ಲ ಐಟಮ್ಗಳನ್ನೂ ನಾವು ನೀಟಾಗಿ ತೊಳಿಬೇಕು. ಸೊ ಇವಾಗ ಮನೆಯೆಲ್ಲ ಫುಲ್ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ ರಿಯಲಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಇಲ್ಲಾಂದರೆ ಸಾಮಾನುಗಳನ್ನೆಲ್ಲ ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ಬೇಕು, ಆವಾಗ ಆಲ್ಟ್ರೇಷನ್ ಅಂತ ಮಾಡಿಸ್ಕೊಬೇಕು. ನಮ್ಮ ಥರ ಏನಾದ್ರೂ ಇಲ್ಲೇ ಎಲ್ಲ ಸಾಮಾನುಗಳನ್ನೂ ಇಟ್ಕೊಂಡು ಇಲ್ಲೇ ಎಲ್ಲನೂ ಆಲ್ಟ್ರೇಷನ್ ಮಾಡಿಸ್ಕೊತಿದ್ರೆ ಎಲ್ಲ ಗಬ್ಬೆದೋಗುತ್ತೆ ಸಾಮಾನುಗಳು. ಇವಾಗ ನಂದು ಕೂಡ ಹಾಗೆ ಆಗಿದೆ, ಏನು ಮಾಡೋದಕ್ಕಾಗಲ್ಲ. ಹಾಗಂತ ಯಾರನ್ನೂ ಬೈಯೋದಕ್ಕೂ ಆಗಲ್ಲ, ಎಲ್ಲನೂ ತೊಳಿಲೇಬೇಕಲ್ವ. ಸೊ ತೊಳ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಇವಾಗ ಫೈನಲಾಗಿ ಇವಾಗ ಆರ್ಗನೈಸ್ ಮಾಡಬೇಕು ಎಲ್ಲನೂ ಕೂಡ. ಹೇಗೆಲ್ಲ ಆರ್ಗನೈಸ್ ಮಾಡ್ತೀನಿ ಇವತ್ತೆಲ್ಲ ಆಲ್ಮೋಸ್ಟ್ ಅದೇ ಆಗುತ್ತೆ. ಇವಾಗ ಟೈಮ್ ಬಂದು ಹಾಲೇ 11:30 ಆಗಿದೆ. ಸೊ ಇವಾಗ ಮನೇಲಿ ಕೂಡ ಯಾರೂ ಇಲ್ಲ. ಸೊ ನಮ್ಮ ಮಾವ ಮತ್ತು ನಮ್ಮ ಯಜಮಾನ್ರು ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ. ಸೊ ಅವ್ರು ಬರೋದು ಸಂಜೆ ಆಗುತ್ತೆ. ಹಾಗೆ ಮಧ್ಯಾಹ್ನದ ಮೇಲೆ ಮತ್ತೆ ಕಾರ್ಪೆಂಟ್ರು ಬರ್ತಾರೆ. ಯಾಕಂದರೆ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದಕ್ಕೆ ಒಂದು ಬೇರೆದೇನೋ ಮಾಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಬರ್ತಾ ಇದ್ದಾರೆ. ಅದು ಏನು ಅಂತ ಹೇಳಿ ನಿಮಗೆ ಆಮೇಲೆ ಶೇರ್ ಮಾಡ್ತೀನಿ. ಸೊ ಇವಾಗ ಬಟ್ಟೆಗಳನ್ನೆಲ್ಲನೂ ಆರ್ಗನೈಸ್ ಮಾಡೋಣ ಬೇಗ ಬೇಗನೆ. ಸೊ ಬನ್ನಿ.
ಎಲ್ಲ ಕೂಡ ಹೇಗೆ ಫೋಲ್ಡ್ ಮಾಡಿ ನೀಟಾಗಿ ಇಟ್ಟಿದ್ನೋ ಅದನ್ನೆಲ್ಲ ತೆಗಿಬೇಕಾದ್ರೂ ಕೂಡ ಹಾಗಾಗಿ ನೀಟಾಗಿ ಒಂದೊಂದು ಕಡೆ ಅಂತ ಹೇಳಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಯಾವುದೂ ಕೂಡ ಫೋಲ್ಡ್ ಮಾಡಿ ಇಡುವಂಥ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಅಂತ ಆಗಿರುತ್ತೆ ಅಲ್ವಾ, ಅದನ್ನೆಲ್ಲನೂ ನೀಟ್ ಮಾಡಿಕೊಂಡು ನೀಟಾಗಿ ಇಟ್ಕೊತಾ ಇದ್ದೀನಿ. ಸೊ ಅಷ್ಟೇ. ಇವಾಗ ರೇಷ್ಮೆ ಸ್ಯಾರಿಗಳನ್ನೆಲ್ಲನೂ ಕೂಡ ಹೀಗೆ ನಾನು ಯಾವಾಗಲೂ ಹ್ಯಾಂಗ್ ಮಾಡ್ತೀನಿ. ಸೊ ಹಾಗಾಗಿ ಹಾಗೆ ತೊಗೊಂಡು ಬಂದು ಇಟ್ಕೊತಾ ಇದ್ದೀನಿ.
ಸೊ ಈ ರೀತಿ ಇಡೋದ್ರಿಂದ ಸುಕ್ಕಟ್ಟೋದಿಲ್ಲ ರೇಷ್ಮೆ ಸ್ಯಾರಿಗಳು, ಹಾಗೆ ಗಿಟ್ ಗಿಟ್ ಥರ ಎಲ್ಲ ಆಗೋದಿಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಇಡ್ತೀನಿ. ಈ ವೈಟ್ ಬಟ್ಟೆಗಳನ್ನೆಲ್ಲ ಸುತ್ತಿಡೋದು ಆ ರೀತಿ ಏನು ಮಾಡೋದಕ್ಕೆ ಹೋಗಲ್ಲ. ನಂದು ಯಾವುದೇ ಸ್ಯಾರಿಗಳು ಆ ರೀತಿ ಹಾಳಾಗಿಲ್ಲ. ಎಷ್ಟೋ ಜನ ಹೇಳ್ತಾರೆ ಈ ಥರ ಹ್ಯಾಂಗ್ ಮಾಡಿದ್ರೆ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು. I don't know. ನಂದು ಮದುವೆ ಸ್ಯಾರಿಗಳೆಲ್ಲ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿದೆ. ಆಗಲೇ 10 ವರ್ಷ 12 ವರ್ಷ ಎಲ್ಲ ಆಗೋಗಿದೆ. ಬಟ್ ಇನ್ನೂ ಚೆನ್ನಾಗಿದೆ, ಏನು ಕೂಡ ಡ್ಯಾಮೇಜಸ್ ಅಂತ ಏನು ಕಾಣಿಸಿಲ್ಲ.
ನೋಡಿ ಇಷ್ಟೆಲ್ಲ ಇದೆ, ಇನ್ನು ಕೆಳಗಡೆ ಎಲ್ಲ ಇದೆ. ಓ ಮೈ ಗಾಡ್, ಇನ್ನು ಎಷ್ಟೊತ್ತು ಆಗುತ್ತೋ ಗೊತ್ತಿಲ್ಲ. ಸೊ ಎಲ್ಲನೂ ಸಪ್ರೇಟಾಗೇ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಸೊ ಆಮೇಲೆ ಎಲ್ಲ ಒಂದು ಕಡೆ ಜೋಡಿಸ್ಕೊಂಡು ಇಟ್ಕೊಂಡ್ರೆ ಅದನ್ನು ತೊಗೊಂಡೋಗಿ ಇಡೋದು ತುಂಬಾ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಸೊ ನೋಡೋಣ ಎಷ್ಟೊತ್ತಾಗಿದೆ ಅಂತ ಹೇಳಿಬಿಟ್ಟು. ಸೊ ಡ್ರೆಸ್ಸಸ್ಸು ಹಾಗೆಯೇ ಯಾವ್ಯಾವುದೆಲ್ಲ ಸಿಗ್ತಾ ಇದೆ ಅದನ್ನೆಲ್ಲನೂ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಒಂದೊಂದು ಸೈಡಿಗೆ ಇಟ್ಕೊತಾ ಇದ್ದೀನಿ. ಸೊ ಅದಾದ್ರ ಆ ಪ್ಲೇಸಿಗೆ ತೊಗೊಂಡು ಬಂದು ಜೋಡಿಸೋಣ ಅಂತ ಹೇಳಿಬಿಟ್ಟು. ಸೊ ಇದೇ ನಡೀತಾ ಇದೆ. ಸೊ ಬನ್ನಿ, ಇವಾಗ ಮಾತಾಡೋಕ್ಕೂ ಕೂಡ ಟೈಮ್ ಇಲ್ಲ, ಬೇಗ ಬೇಗ ಜೋಡಿಸ್ಕೊತೀನಿ. ಇನ್ನೊಂದು ಅರ್ಧ ಗಂಟೆಲೆಲ್ಲ ಕಾರ್ಪೆಂಟ್ರು ಬರ್ತಾರೆ, ಅಡುಗೆ ಮಾಡಬೇಕು, ಇನ್ನೂ ಅಡುಗೆ ಮಾಡಿಲ್ಲ ನಾನು. ಸೊ ಬೇಗ ಬೇಗ ಜೋಡಿಸ್ಕೊಳ್ಳೋಣ ಬನ್ನಿ.
ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಗ್ರೇಟ್ ನೀವು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ನೀವು ಈ ರೀತಿ ಎಲ್ಲ ನನ್ನನ್ನು ನಿಜವಾಗ್ಲೂ ಇಷ್ಟೆಲ್ಲ ನನಗೆ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾಯಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಗೊತ್ತಾ, ನಾನು ಮೊದಲು ಈ ರೀತಿ ಇರಲಿಲ್ಲ. ಸೊ ನೀವು ಯಾವ ರೀತಿ ನನ್ನನ್ನು ತುಂಬ ಖುಷಿ ಖುಷಿಯಾಗಿ ಎಲ್ಲ ಕೆಲಸನೂ ಮಾಡೋ ಥರ ನೋಡ್ತಾ ಇದ್ದೀರೋ, ಇದು ತುಂಬಾ ಆಪೋಸಿಟ್ ಇತ್ತು ತುಂಬ ವರ್ಷಗಳ ಹಿಂದೆ. ಅಂದರೆ ಒಂದು 4-5 ವರ್ಷ ನಮ್ಮ ಅತ್ತೆ ಇರೋದು, ಅಂದರೆ ನಮ್ಮ ಅತ್ತೆ ಇದ್ದಾಗಲೂ ಕೂಡ ಗಟ್ಟಿ ಆಗಿಬಿಟ್ಟೆ ನಾನು, ಅದಕ್ಕಿಂತನೂ ಮುಂಚೆನೇ ಅಂತಲೇ ಹೇಳ್ಬೋದು. ಯಾರಾದರೂ ಏನಾದರೂ ಅಂದರೆ ಅಳೋದು, ಸ್ವಲ್ಪ ಸೆನ್ಸಿಟಿವ್ ಅಂತ ಹೇಳ್ತಾರೆ ಅಲ್ವಾ ಹೆಣ್ಮಕ್ಳು ವಿಷಯದಲ್ಲಿ, ಆ ಥರ ಸೆನ್ಸಿಟಿವಿಟಿ ತುಂಬಾ ಇತ್ತು ನನ್ನಲ್ಲಿ. ಬಟ್ ನಮಗೆ ಕೆಲವೊಂದು ಕಷ್ಟಗಳು ಬಂದಾಗಲೇ ನಾವು ಗಟ್ಟಿಯಾಗಿ ನಿಲ್ಲೋದಕ್ಕೆ ಆಗೋದು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ಇಷ್ಟು ಗಟ್ಟಿಯಾಗಿ ನಾನು ಖುಷಿ ಖುಷಿಯಿಂದ ಯಾವುದೇ ಒಂದು ಕೆಲಸ ಆಗಿರ್ಬೋದು ಖುಷಿ ಖುಷಿಯಿಂದನೇ ಮಾಡ್ತೀನಿ. ನಾನು ಈ ರೀತಿ ಹೊರಗಡೆ ಎಲ್ಲ ಮಾಡೋದು ನಮ್ಮ ಅಪ್ಪ ಅಮ್ಮಗೂ ಕೂಡ ಇಷ್ಟ ಆಗೋದಿಲ್ಲ. ಯಾವ ಅಪ್ಪ ಅಮ್ಮ ತಾನೇ ಇಷ್ಟಪಡ್ತಾರೆ ಹೇಳಿ? ನನ್ನ ಹೆಣ್ಮಗಳು ಇದು ಗಂಡನ ಮನೇಲಿ ಇಷ್ಟೆಲ್ಲ ಹೊರಗಡೆ ಕೆಲಸ ಮಾಡ್ತಾಳೆ, ಇಷ್ಟೆಲ್ಲ ಮಾಡ್ತಾಳೆ ಅಂದಾಗ ಅಫ್ಕೋರ್ಸ್ ಯಾವ ತಂದೆ ತಾಯಿನೂ ಕೂಡ ಇಷ್ಟಪಡೋದಿಲ್ಲ. ಬಟ್ ನಾನು ಎಲ್ಲನೂ ಕೂಡ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ. ಒಂದನ್ನು ಅರ್ಥ ಮಾಡ್ಕೋಬೇಕು ಹೆಣ್ಮಕ್ಳುಗಳು, ಯಾವ ವಿಷಯನ ಅಪ್ಪ ಅಮ್ಮನ ಹತ್ರ ಹೇಳಿದ್ರೆ ಅವ್ರು ತುಂಬ ಖುಷಿ ಪಡ್ತಾರೆ, ಆ ವಿಷಯನ ಶೇರ್ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಆ್ಯಕ್ಚುಲಿ ನಾನು ಇದೆಲ್ಲ ಕೆಲಸ ಮಾಡೋದನ್ನು ನಮ್ಮಮ್ಮಂಗೆ ವೀಡಿಯೋನ ಅವ್ರು ನೋಡ್ತಾ ಇರ್ತಾರೆ. ಸೊ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾನು ಎಲ್ಲನೂ ಕೂಡ ಏನೇನೆಲ್ಲ ಕೆಲಸ ಮಾಡ್ತೀನಿ ಅಂತ. ಅವರು ಯಾಕೆ ಮಾಡ್ತೀಯಾ, ಏನಕ್ಕೆ ಮಾಡ್ತೀಯಾ, ದುಡ್ಡು ಕೊಟ್ಟು ಮಾಡಿಸ್ಕೊಂಡ್ರೆ ಆಗಲ್ವಾ ಅಂತ ಹೇಳಿಬಿಟ್ಟು. ನಾನು ಹೇಳೋದು, ನಮ್ಮ ಕೈಲಿ ಆಗುತ್ತೆ ಅನ್ನೋ ಕೆಲಸನ ನಾವೇ ಮಾಡೋಣ, ಆಗಲ್ಲ ಅನ್ನೋ ಕೆಲಸನ ಬೇರೆಯವ್ರನ್ನ ಕರೆಸ್ಕೊಂಡು ಮಾಡಿಸ್ಬೋದಲ್ವಾ. ಸೊ ನನ್ನ ಮೆಂಟಾಲಿಟಿ ಈ ರೀತಿ ಇರೋದ್ರಿಂದ ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ. ಅದು ತುಂಬ ಖುಷಿ ಖುಷಿಯಿಂದನೇ ಮಾಡ್ತೀನಿ. ನನಗೆ ಮನೆ ಒಳಗೆ ಕೂತ್ಕೊಂಡು ಕೆಲಸ ಮಾಡೋದಕ್ಕಿಂತ ಆಚೆ ಹೋಗಿ ಮಾಡೋ ಕೆಲಸ ತುಂಬಾ ಖುಷಿ ಕೊಡುತ್ತೆ.
ಸೊ ಅದಕ್ಕೋಸ್ಕರ ನನ್ನ ಖುಷಿಗೋಸ್ಕರ ನಾನು ಕೆಲಸಗಳನ್ನ ಮಾಡ್ತೀನಿ. ಇನ್ನೊಬ್ರನ್ನ ಖುಷಿ ಪಡಿಸ್ಬೇಕು ಅಥವಾ ಇನ್ನೊಬ್ರದ್ದೇನೋ ಹೊಗಳಬೇಕು ಇನ್ನೊಬ್ಬರು ಅಂತ ಹೇಳಿ ನಾನು ಯಾವತ್ತೂ ಮಾಡೋದಕ್ಕೆ ಹೋಗೋದಿಲ್ಲ. ತುಂಬ ಜನ ಅದನ್ನೇ ಅಂದ್ಕೊತಾರೆ, ಇವಳು ವೀಡಿಯೋಗೋಸ್ಕರನೇ ಮಾಡ್ತಾ ಇರ್ಬೋದೇನೋ ಈ ಕೆಲಸಗಳನ್ನೆಲ್ಲ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ನಿಜ ಹೇಳಬೇಕು ಅಂದರೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲಿಂದನೂ ಕೂಡ ನಾನು ಇದೇ ರೀತಿ ಹೊರಗಡೆ ಕೆಲಸನೇ ಇಷ್ಟಪಟ್ಟು ಮಾಡೋದು, ಮುಂದೆನೂ ಕೂಡ ಇಷ್ಟಪಟ್ಟೇ ಮಾಡ್ತೀನಿ ಎಲ್ಲ ಕೆಲಸನೂ ಕೂಡ. ಸೊ ನಾವು ಎಷ್ಟೇ ಕಷ್ಟಗಳನ್ನ ಬಂದ್ರೂ ಕೂಡ ಅದನ್ನು ಸಹಿಸ್ಕೊಂಡು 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 ಹೋದಾಗಲೇ ನಾವು ಈ ಥರ ನಗ್ನಗ್ತಾ ಜೀವನನ ಮಾಡೋದಕ್ಕಾಗೋದು. ಸೊ ಇವಾಗಲೂ ಕಷ್ಟ ಇಲ್ವಾ ನಿಮಗೆ ಅಂತ ನೀವು ಅನ್ಕೊಬೋದು, ಖಂಡಿತವಾಗ್ಲೂ ಇದೆ. ಆ ಕಷ್ಟನೂ ಕೂಡ ನಗ್ನಗ್ತಾನೆ ಸಾಲ್ವ್ ಮಾಡ್ಕೊತೀವಿ ನಾನು ಮತ್ತು ನಮ್ಮ ಮನೆಯವರು. ಅದನ್ನು ಇಬ್ಬರೂ ಕೂಡ ಅದನ್ನು ಕಲ್ತ್ಬಿಟ್ಟಿದ್ವಿ. ನಾವು ಎಷ್ಟೇ ಕೋಪದಲ್ಲಿದ್ದರೂ ಕೂಡ, ಎಷ್ಟೇ ಇದ್ದರೂ ಕೂಡ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಗ್ನಗ್ತಾ ಸಾಲ್ವ್ ಮಾಡೋದನ್ನು ಮೊದಲು ಮನುಷ್ಯ ಅದನ್ನು ಕಲಿಬೇಕು.
ಹಾಯ್ ಎವ್ರಿವನ್, ಇವಾಗ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಹಾಕಿರೋ ಸ್ವೆಟರ್ ಅಂತೂ ಬಿಚ್ಚೋದಕ್ಕಾಗ್ತಾ ಇಲ್ಲ, ಚಳಿ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಗೆ ಇರುತ್ತೆ. ಸ್ವಲ್ಪ ಅಲ್ಲಿ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಬೆವರು ಬಂತೇನೋ ಅಷ್ಟೇ. ಬಟ್ ಅದಕ್ಕೇ ಇವಾಗ ಸಂಜೆ ಆಗಿದೆ ಅಲ್ವಾ, ಸಂಜೆನೂ ಕೂಡ ತುಂಬ ಚಳಿ ಚಳಿ ಇದೆ. ಎಲ್ಲ ಕಾರ್ಪೆಂಟ್ರ್ ಎಲ್ಲರೂ ಕೂಡ ಹೋದರು. ಅವರು 6, 6:30ಗೆಲ್ಲ ಕೈ ಬಿಟ್ಬಿಡ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಅವ್ರು ಬಂದಿದ್ದು, ಅದಕ್ಕೋಸ್ಕರ ಅಂತಲೇ ನಾನು ತೋಟದ ಕಡೆಗೆ ಹೊರಟೋದೆ. ಅವ್ರು ಬಂದಿದ್ದಿದ್ರೆ ನಾನು 2 ಗಂಟೆಗೆಲ್ಲ ಮನೆಗೆ ಕರೆಂಟ್ ಬರುತ್ತೆ. ಅವ್ರು ಬಂದಿದ್ದಿದ್ರೆ ಅಫ್ಕೋರ್ಸ್ ನಾನು ಇಲ್ಲೇ ಇರ್ತಿದ್ದೆ. ಬಟ್ ನನಗೂ ಕೂಡ ತುಂಬ ಬೋರ್ ಅಂತ ಅನ್ನಿಸ್ತಿತ್ತು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅದಕ್ಕೇ ಮನೆ ಹಾಗೆಯೇ ಲೇಬರ್ ಜೊತೆ ತೋಟದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋದೆ. ಬರೋದ್ರ ಹೊತ್ತಿಗೆ ಅಲ್ಲೇ ಒಂದು 4 ಗಂಟೆ, 3:30 4 ಗಂಟೆಗೆಲ್ಲ ಕಾರ್ಪೆಂಟ್ರು ಬಂದಿದ್ದರು. ಸ್ವಲ್ಪ ಕೆಲಸ ಮುಗಿಸಿದ್ದಾರೆ. ಸೊ ಫೈನಲಾಗಿ ನಾಳೆಗೆ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ತೀನಿ, ಬೇಗನೆ ಬಂದು ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಅದು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಹೇಳಿ. ಸೊ ನಮಗೂ ಕೂಡ ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಇದೆ. ಅವ್ರ ಜೊತೆ ಅವರೇ ಬಂದು, ಹಾಗೆ ಪೇಂಟ್ನವರು ಕೂಡ ನಾಳೆನೇ ಬರ್ತೀನಿ ಅಂತ ಹೇಳಿದಾರಂತೆ. ಎಲ್ಲರೂ ಕೂಡ ಬಂದುಬಿಟ್ರೆ ತೋಟದ ಕೆಲಸ ಎಲ್ಲ ಹಾಗಾಗಿ ಪೆಂಡಿಂಗ್ ಉಳ್ಕೊತಾ ಇದೆ. ನೋಡಬೇಕು ಏನು ಮಾಡೋದು ಅಂತ ಹೇಳಿ. ಹಾಗೆ ಕೊಬ್ಬರಿನೂ ಕೂಡ ಸುಲಿಸಿದ್ದೀವಿ, ಹೊಡಿಬೇಕು, ಅದು ಕೂಡ ಕೆಲಸ ಬಾಕಿ ಇದೆ. ಸೊ ಇಷ್ಟು ಕೆಲಸಗಳು ಖಂಡಿತವಾಗ್ಲೂ ಇದೆ, ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಹೊರಗಡೆ ಕೆಲಸ ಮುಗಿಸ್ಕೊಂಡ್ರೆ ಮನೆ ಒಳಗೆ ಆರಾಮಾಗಿ ಒಳಗೇನೆ ಮಾಡ್ಕೊಬೋದು. ಹೊರಗಡೆ ಕೆಲಸ ಮಾಡೋದಕ್ಕೆ ಲೇಬರ್ಗಳು ಸಿಗೋದಿಲ್ಲ. ಆಮೇಲೆ ನೋಡಬೇಕು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಫೈನಲಾಗಿ ಇವಾಗ ಎಲ್ಲ ಕೆಲಸ ಮುಗೀತು, ನಂದು ಕೂಡ ಎಲ್ಲ ಮುಗೀತು ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಮುಂದಿನ ವ್ಲಾಗಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ ಅಲ್ವಾ, ಅದೆಲ್ಲನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.